ಲೋ ಕೆಂಪ, ನಾಳೆ ಸ್ಕೂಲ್ಗೆ ರಜಾ ಅಂತ ಕಣ್ಲಾ. ಏನ್ಲಾ ಹೇಳ್ತಿದ್ಯಾ ಪಾಪಣಿ? ಹೂ ಕಣ್ಲಾ, ಮೇಷ್ಟ್ರು ಹೇಳಿದ್ರು ನಾಳೆ ಶ್ರೀಕೃಷ್ಣ ಹುಟ್ಟದ ದಿನವಂತೆ, ಅದಕ್ಕೆ ಸ್ಕೂಲ್ ರಜಾ ಅಂತೆ. ನಾಳೆ ರಜಾ, ನಾಳೆ ಮಜಾ. ಕೃಷ್ಣ ಅಂದ್ರೆ ಅಲ್ಲ, ನಮ್ಮ ಮೇಲ್ಗಡೆ ಮನೆ ಕೃಷ್ಣನ್ಲಾ? ಏ ಅಲ್ಲ ಕಣ್ರೋ, ದೇವ್ರು ಕಣ್ರೋ ಕೃಷ್ಣ. ಅಯ್ಯೋ, ತುಂಬಾನೇ ಕನ್ಫ್ಯೂಷನ್ ಐತೈತೆ. ಇರು, ನಮ್ಮ ಅಜ್ಜಿನ್ ಕೇಳ್ತೀನಿ. ನಿಮ್ಮ ಅಜ್ಜಿನೇ ಬದಾಲ್ ಕಣ್ಲಾ.
ಏನ್ ಮಾಡ್ತಿದ್ರ ಇಲ್ಲಿ ಕೂತ್ಕೊಂಡು?
ನಾಳೆ ಮೇಷ್ಟ್ರು ಸ್ಕೂಲಿಗೆ ರಜಾ ಅಂದವ್ರಜ್ಜಿ, ಕೃಷ್ಣ ಹುಟ್ಟಿದ ದಿನವಂತೆ. ಹಂಗಂದ್ರೆ ಏನಜ್ಜಿ?
ಓ, ಶ್ರೀಕೃಷ್ಣ ಜನ್ಮಾಷ್ಟಮಿನೇ, ಅದಕ್ಕೆ ಈ ಸ್ಕೂಲಿಗೆ ರಜಾ ಕೊಟ್ಟವ್ರೆ.
ಶ್ರೀಕೃಷ್ಣ ಅಂದ್ರೆ ದೇವ್ರ ಅಜ್ಜಿ? ನಾನಾಗ್ಲೇ ಹೇಳಿಲ್ವೆಂದು? ಇರೇ, ಅಜ್ಜಿನೊಂದ್ ಸ್ವಲ್ಪ ಕೇಳೋಣ.
ಹೌದು ಕಣ್ರು, ಶ್ರೀಕೃಷ್ಣ ದೇವ್ರೆ. ಅವನು ಪವಾಡ ಪುರುಷ. ಅವನು ಜನ್ಮ ತಾಳಿದ ದಿನವನ್ನ ಶ್ರೀಕೃಷ್ಣ ಜನ್ಮಾಷ್ಟಮಿ ಅಂತೀವಿ.
ಅದ್ರದ್ ಕತೆ ಹೇಳಜ್ಜಿ.
ಹಾಂ, ಹೇಳ್ತೀನಿ. ಎಲ್ಲರೂ ಈಗ ಕುತ್ಕೊಬೇಕು. ದ್ವಾಪರ ಯುಗದಲ್ಲಿ ಮಹಾರಾಜ ಕಂಸನಿದ್ದ. ಅವನಿಗೆ ಒಬ್ಬಳು ತಂಗಿ ಇದ್ಲು. ಅವಳ ಹೆಸರು ದೇವಕಿ. ದೇವಕಿಯನ್ನು ವಸುದೇವನಿಗೆ ಮದುವೆ ಮಾಡಿ ಕೊಟ್ಟಿದ್ರು.
ಅಜ್ಜಿ, ನೀನ್ ದ್ವಾಪದಂದಿದ್ಕೆ ನಂಗೊಂದು ಹಾಡ್ ನೆನ್ಪಾಯ್ತು.
ಯಾವುದು ಅದು?
ಏ ಅದಲ್ಲ, ಸುಮ್ಮನೆ ಕುತ್ಕೊಳ್ಳ, ಅಜ್ಜಿಗೆ ಹೇಳಕ್ ಬಿಡ.
ಒಂದಿನ ಕಂಸಂಗೆ ಒಂದು ಕನಸು ಬೀಳ್ತದೆ. ಅದರಲ್ಲಿ ಕಂಸಂಗೆ ಒಂದು ಅಶರೀರವಾಣಿ ಕೇಳಿಸ್ತದೆ. ಅದರಲ್ಲಿ ಕಂಸ, ನಿನ್ನ ತಂಗಿಯ ಮಕ್ಕಳಿಂದಲೇ ನಿನ್ನ ಸಾವು ಅಂತ ಹೇಳುತ್ತೆ.
ವಾಣಿ ಗೊತ್ತು, ಇದ್ಯಾವಜ್ಜಿ ಆ ಶರೀರವಾಣಿ?
ಅಶರೀರವಾಣಿ ಅಂದರೆ ಶರೀರವಿಲ್ಲದೆ ಬರೀ ಧ್ವನಿ ಮಾತ್ರ ಕೇಳಿಸುತ್ತೆ ಅದರಲ್ಲಿ.
ಗೊತ್ತಾಯ್ತ್ಲಿಲ್ಲ.
ಆಗ ಕಂಸ ಅವಳು ಹುಟ್ಟೋ ಪ್ರತಿ ಮಗುನೂ ಕೊಲ್ತಾ ಬರ್ತಾನೆ. ಅದರಲ್ಲಿ ಶ್ರೀಕೃಷ್ಣನೇ ಎಂಟನೇ ಪುತ್ರ.
ಅಂತೂ ನಮ್ ಹೀರೋ ಎಂಟ್ರಿ ತಗೊಂಡ.
ವಸುದೇವನಿಗೆ ಭಯವಾಯಿತು, ಯಾಕಂದ್ರೆ ಈ ಮಗುನ್ನು ಕಂಸ ಕೊಂದ್ಬಿಟ್ರೆ ಏನು ಮಾಡೋದು ಅಂತ.
ಅಯ್ಯಯ್ಯೋ, ಈಗೇನಾಗುತ್ತೋ?
ಶ್ರಾವಣ ಕೃಷ್ಣ ಪಕ್ಷ, ಮಧ್ಯರಾತ್ರಿ. ಅವತ್ತು ಶ್ರೀಕೃಷ್ಣ ಹುಟ್ಟುತ್ತಾನೆ. ಈಗ ವಸುದೇವನಿಗೆ ಭಯ ಆಗುತ್ತೆ, ಎಲ್ಲಿ ಕಂಸ ಇವನನ್ನು ಸಾಯಿಸ್ಬಿಡ್ತಾನೆ ಅಂತ. ಅದಕ್ಕೆ ವಸುದೇವ ಕೃಷ್ಣನನ್ನ ಒಂದು ಬುಟ್ಟಿಲಿ ತಗೊಂತಾನೆ. ಇದ್ದಕ್ಕಿದ್ದಂತೆ ಅವರನ್ನ ಕೂಡಿಕ್ಕಿದ್ದ ಎಲ್ಲ ಸರಪಳಿಗಳು ಬಿಡುಗಡೆ ಆಗ್ತವೆ. ತುಂಬ ಜೋರು ಮಳೆ. ಆವಾಗ ಪಕ್ಕದಲ್ಲಿ ರಾಜ್ಯದಲ್ಲಿ ನಂದ ಗೋಕುಲ ಇರ್ತದೆ.
ನಂದ ಗೋಕುಲ ಅಂದ್ರೆ ಬೃಂದಾವನನ ಅಜ್ಜಿ?
ಹ್ಞೂ ಹ್ಞೂ ಅದೇನೆ. ಆ ಬೃಂದಾವನದಲ್ಲಿ ಜೋರು ಮಳೆ ಹರಿತಿರುತ್ತೆ. ಆಗ ಆ ಬೃಂದಾವನದ ಮಧ್ಯದಲ್ಲಿ ಒಂದು ನದಿ ಹರಿತಾ ಇರ್ತದೆ. ಈ ವಸುದೇವ ಕೃಷ್ಣನನ್ನ ಬುಟ್ಟಿಲಿ ಎತ್ಕೊಂಡು ಅವನ ಮನೆಗೆ ಹೋಗ್ತಾನೆ.
ಅಜ್ಜಿ, ಒಂದ್ ಸ್ವಲ್ಪ ನೀಟಾಗಿ ಎಕ್ಸ್ಪ್ಲೇನ್ ಮಾಡಜ್ಜಿ, ಯಾರ ಮನೆಗೆ ಹೋಯ್ತಾನೆ?
ಒಸಿ ಹೇಳ್ತೀನಿ ಇರಪ್ಪ. ಆ ಜೋರ್ ಮಳೆಲಿ ಕೃಷ್ಣನನ್ನ ಬುಟ್ಟಿಲಿ ಎತ್ಕೊಂಡು ಅವನು ನದಿನ ದಾಟ್ಕೊಂಡು ಬೃಂದಾವನಕ್ಕೆ ಹೋಯ್ತಾನೆ. ಆಗ ಯಶೋದೆ ಮನೆಗೆ ಅವರು ಹೋಗ್ತಾರೆ. ಯಶೋದೆ ಮನೆಗೆ ಹೋದಾಗ ಯಶೋದೆ ಕೂಡ ಒಂದು ಹೆಣ್ಣು ಮಗುವಿಗೆ ಆಗ ತಾನೇ ಜನ್ಮ ಕೊಟ್ಟಿದ್ಲು. ವಸುದೇವ ಶ್ರೀಕೃಷ್ಣನನ್ನು ಆ ಹೆಣ್ಣು ಮಗು ಜೊತೆ ಅದ್ಲು ಬದಲು ಮಾಡ್ತಾನೆ. ಆಮೇಲೆ ಆ ಹೆಣ್ಣು ಮಗುವನ್ನ ಅವನು ಎತ್ಕೊಂಡು ಹೋಗ್ತಾನೆ. ಶ್ರೀಕೃಷ್ಣನನ್ನ ಯಶೋದೆ ಹತ್ರನೇ ಇಟ್ಬಿಟ್ಟು ಹೋಗ್ತಾನೆ. ಆ ಹೆಣ್ಣು ಮಗುವನ್ನು ಎತ್ಕೊಂಡು ಅವನು ಮತ್ತೆ ಆ ಸರ್ಪಳಿ ಹತ್ರ ಬರ್ತಾನೆ, ಎಲ್ಲಿ ಅವನ ಹೆಂಡತಿ ಇದ್ಲು. ಕಂಸ ಬರ್ತಾನೆ. ಆಗ ವಸುದೇವ ಹೇಳ್ತಾನೆ, ಕಂಸ, ಇದು ಒಂದು ಹೆಣ್ಣು ಮಗು, ಇದು ನಿನಗೆ ಏನೂ ಮಾಡಲ್ಲ, ಇದನ್ನಾದರೂ ಬಿಟ್ಬಿಡು. ಆಗ ಕಂಸ ಅವನ ಮಾತನ್ನ ಕೇಳದೆ ಆ ಮಗು ಕಾಲಿಡ್ಕೊಂಡು ಎಳಿತಾ ಇರ್ತಾನೆ. ಆದರೆ ಆ ಮಗು ಆಕಾಶದಲ್ಲಿ ಹಾರೋಗುತ್ತೆ. ಹೀಗೆ ಕಂಡ್ರು ಶ್ರೀಕೃಷ್ಣ ಹುಟ್ಟಿದ್ದು.
ನೋಡಿದ್ರಲ್ವಾ ಫ್ರೆಂಡ್ಸ್, ಹೇಗೆ ಶ್ರೀಕೃಷ್ಣ ಹುಟ್ಟದ ಅಂತ. ಶ್ರೀಕೃಷ್ಣ ಹುಟ್ಟಿದ್ಮೇಲೆ ಏನೇನ್ ಪವಾಡ ಮಾಡ್ದ ಅಂತ ಪಾರ್ಟ್ 2 ಅಲ್ಲಿ ತೋರಿಸ್ತೀವಿ.
Okay friends, bye. Part 2ಗೋಸ್ಕರ ಕಮೆಂಟ್ ಮಾಡಿ.